ದಿವಾಕರ್ ನಾಯ್ಕ್ ಅಂತ ಕುಮಟಾದಿಂದ ಒಬ್ರು ಕರೆ ಮಾಡಿದ್ದಾರೆ. ನಮಸ್ತೆ,
ನಮಸ್ತೆ ಮೇಡಮ್, ನಮಸ್ತೆ.
ಹೆಂಗಿದೆ ಸರ್ ವ್ಯವಸ್ಥೆ ನಿಮ್ಮೂರ್ನಲ್ಲಿ?
ಹ್ಞೂ ಹಾಂ ಸರಿ, ವ್ಯವಸ್ಥೆ ನಮಗೆ ವ್ಯವಸ್ಥೆ
ಹೆಣ್ಮಕ್ಳಿಗೆ ಈ ರೀತಿಯಾಗಿ ಹೀಯಾಳ್ಸುವಷ್ಟರ ಮಟ್ಟಿಗೆ ಬೆಳವಣಿಗೆ ಆಗಿದ್ಯಾ ಊರೆಲ್ಲ?
ಅಲ್ಲ ಸೊ ಮೇಡಮ್, ನನಗೆ ಆ ವ್ಯವಸ್ಥೆ ಬಗ್ಗೆ ಮಾತಾಡೋಕ್ಕಿಂತ ಆ ಮನುಷ್ಯನಿಗೊಂದು ಲ್ಯಾಂಗ್ವೇಜ್ ಕಲ್ಸೋದಾದ್ರೆ ಬೇಕಿತ್ತಲ್ಲ.
ಹಾ
ಇಷ್ಟು ವಯಸ್ಸಲ್ಲಿ, ಈ ದೊಡ್ಡ ವಯಸ್ಸಲ್ಲಿ ಲ್ಯಾಂಗ್ವೇಜ್ ಕಲಿಸ್ಬೇಕಾಯ್ತಲ್ಲ ಮೇಡಮ್ ಅವರಿಗೆ.
ಹಾ ಈಗೆಲ್ ಕಲಿಸ್ತೀರಾ ಸರ್? ಈ ವಯಸ್ಸಾದ್ಮೇಲೆ ಮುಂದಿನ ವರ್ಷ ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ತಾರ ಮ್ಯಾಮ್ ಅವರು?
ಹ್ಞೂ ನಿಂತ್ಕೊಳ್ಳಲ್ಲ ಅನ್ಸುತ್ತೆ.
ನಿಂತ್ಕೊಳ್ತಾರ ಎಲೆಕ್ಷನ್ ಅಲ್ಲಿ?
ಕುಮಟಾದಲ್ಲಿ ದಿವಾಕರ್ ಅವರೇ,
ಈಗೆಲ್ ಭಾಷೆ ಕಲ್ಸೋದು?
Yes madam,
Kumta ಮಿರ್ಜಾನಲ್ಲಿ ಡಾಕ್ಟರ್ ಸುಧಾಕರ್ ಲಾಸ್ಟ್ ಗೌರ್ಮೆಂಟಲ್ಲಿ ಒಂದು ಪ್ಲೇಸ್ ಗುರುತಿಸಿದ್ರು.
yes madam,
ಆ ಸಂದರ್ಭದಲ್ಲಿ ಗ್ಯಾರಂಟಿ ನ್ಯೂಸಿಂದ ನಾನು ಆ ಪ್ಲೇಸಿಗೆ ಬಂದಿದ್ದೆ.
madam yes, ನೀವು ಬಂದಿದ್ರಿ, ನಾವೆಲ್ಲ ಇದ್ವಿ ಮೇಡಮ್ ಅಲ್ಲಿ.
ಹಾಂ, ಸೊ ಅದೇನೋ ಅರಣ್ಯ ಇಲಾಖೆ ಜಾಗ ಅಂತ ಏನೋ ಗೊತ್ತಾಯ್ತು ಈಗ.
ಮೇಡಮ್ ಅದೆಲ್ಲನೂ ಸರ್ ಮೇಡಮ್ ಅವರು ನಾಟಕದ ಅದೇನೋ ಮಾಡ್ತೀವಲ್ಲ, ಈ ಇಲೆಕ್ಷನ್ ಬರೋ ಟೈಮಲ್ಲಿ ಬಂದು ನಾಟಕ ಮಾಡ್ತಾರಲ್ಲ, ಒಂದೊಂದು ಪಾತ್ರ ಹಾಕೊಂಡು ಒಂದೊಂದು ಮುಖವಾಡ ಇಟ್ಕೊ ಬರ್ತಾರೆ ಇವರೆಲ್ಲ.
ಹಾಂ ಹಾಂ ಹಾಂ
ಅದೆಲ್ಲ ಸುಳ್ಳುಗಳು. ಅದು ಮುಗಿಸ್ಕೊಂಡು ಹೋದ ನಂತರ ಇವ್ ಅದೇ ಅದೇ ಒಂದು ನಮ್ಮ ಹಾಸ್ಪಿಟ್ಲ್ಗೋಸ್ಕರ ಎಷ್ಟೊಂದು ಯೂತ್ಸ್ ಇಲ್ಲಿ ಪ್ರಯತ್ನ ಪಡ್ತಾ ಇದ್ವಿ ನಾವು, ಎಷ್ಟು ಸ್ಟ್ರೈಕ್ ಮಾಡ್ತಾ ಇದ್ವಿ, ಎಷ್ಟು ಮನವಿ ಕೊಟ್ಕೊಂಡ್ವಿ.
ಹ್ಞೂ
ಇವುಗಳು ಯಾವ್ದ್ರ ಬಗ್ಗೂ ಇಲ್ಲ ಆ ಆ ಒಂದು ಲೀಡರ್ಶಿಪ್ಗಳಿಗೆ. ಮತ್ ಮಾತಾಡ್ತಾರೆ ಏನಂತಾರೆ, ಹೋಗ್ಲಿ ನಿಮ್ ಲೀಡರ್ಶಿಪ್ ಇಲ್ಲ ಅಂತಂದ್ರೆ ಉತ್ತರ ಕನ್ನಡ ಮಾನ ಮರ್ಯಾದೆನಾರು ಉಳಿಸ್ರಪ್ಪ ನೀವು. ಈ ತರ ಅಂತ ತಾಯಿಗೆ ನಮ್ಮ ಹಿರೇಗೌಡ್ರಂತ ಮೇಡಮ್ಗಳಿಗೆ ಈ ಮನುಷ್ಯ ಈ ಮಾತಾಡ್ಕೊಂಡು state state level international level ಅಲ್ಲಿ ನಮ್ಮ ಮರ್ಯಾದೆ ತೆಗಿತೀರ ನೀವು ಉತ್ತರ ಕನ್ನಡದ. ನಿಮ್ಗಳಿಗೆ ಯಾರು ಯಾವ ಅಧಿಕಾರ ಕೊಟ್ಟಿದ್ದಾರೆ ನಮ್ಮ ಉತ್ತರ ಕನ್ನಡ ಮರ್ಯಾದೆ ತೆಗಿಲಿಕ್ಕೆ? ನಿಮ್ಮಂತ್ರ ಸಾಧ್ಯ ಇಲ್ಲ ಅಂತಂದ್ರೆ ಮುಚ್ಕೊಂಡು ನಿಮ್ ದುಡ್ಡು ಮಾಡ್ಕೊಂಡು ಸಾಯ್ತಾ ಇದ್ರಿ, ದುಡ್ಡು ಮಾಡ್ಕೊಂಡು ಸಾಯ್ರಿ ನೀವು, ಆಯ್ತಾ? ಇಲ್ಲ ಒಂದು ಆಚಾರ ವಿಚಾರ ಸಂಸ್ಕೃತಿನ ಇಟ್ಕೊಂಡು ಬೆಳೆಸ್ತಿ ಬದುಕಬೇಕು ಅನ್ನಂಗಿದೆ. ನಮ್ಮ ಉತ್ತರ ಕನ್ನಡಕ್ಕೆ ತನ್ನದೇ ಆದ ಪ್ರಕೃತಿ ಸಂಸ್ಕೃತಿ ಆಚಾರ ವಿಚಾರನ ಕೊಟ್ಟಿದೆ. ನಾವು ಅದನ್ನ ಕಟ್ಕೊಂಡು ಬೆಳೆಸ್ಕೊಂಡು ನಾವು ಅದ್ರ ಜೊತೆ ಬದುಕ್ತೀವಿ. ನಮ್ಗೆ ರಸ್ತೆಗಳು ಮಾಡಿಲ್ಲ ನೀವು, ಹಾಸ್ಪಿಟಲ್ ಮಾಡಿಲ್ಲ, ನಾವೆಲ್ಲ ಒಪ್ಕೊಂಡಿದೀವಿ. ಆದ್ರೂ ನಿಮ್ಮನ್ನ ನಂಬ್ಕೊಂಡು ಬದುಕಿಲ್ಲ ಬದುಕಿಲ್ಲ ನಾವು ಪ್ರಕೃತಿನ ನಂಬ್ಕೊಂಡು ಬದುಕಿದೀವಿ. ನಮ್ಮ ಪ್ರಕೃತಿ ನಂಬ್ಕೊಂಡು ಬದುಕಿರೋದಕ್ಕೆ ಪ್ರಕೃತಿ ನಮ್ಗೆ ಊಟ ಕೊಡ್ತಾ ಇದೆ. ಇಂಥ ಮಧ್ಯದಲ್ಲಿ ಈ ಹೇಸಿಗೆ ರಾಜಕಾರಣಿಗಳೆಲ್ಲ ಬಾಯಲ್ಲಿ ಬರೋ ಶಬ್ದಗಳು ನೋಡ್ರಿ ಮೇಡಮ್, ನನ್ ನಮ್ಗೆ ನೋವಾಗೋದೇನಂತಂದ್ರೆ ಇವ್ರ ಪಕ್ಷಗಳಿಗೆ ಈಗ ಆ ಮನುಷ್ಯನ ಬಗ್ಗೆ ಮಾತಾಡೋದಲ್ಲ. ಯಾಕಂದ್ರೆ ಯಾಕಂತಂದ್ರೆ ಇಡೀ ಉತ್ತರ ಕನ್ನಡದಲ್ಲಿ ಅವ್ನ ಲೀಡರ್ಸ್ಗಳು ಮಾಡಿ ಇಟ್ಕೊಂಡಿದ್ದಾರೆ ಅವರು. ಅಲ್ಲಿ ಪಕ್ಷನೇ ಇಲ್ಲ, ಅಲ್ಲಿ ಎಲ್ಲ ಪಕ್ಷದ ಲೀಡರ್ಗಳಿಗೂ ಲಿಂಕ್ ಇದೆ.
ಆಮೇಲೆ ಈಗ ಒಂದು ಈಗ ಕಾರವಾರಲ್ಲಿ ಒಂದು ಇದು ಸಿವಿಲ್ ಹಾಸ್ಪಿಟಲ್ ಏನಿದೆ ಅದನ್ನು ಉನ್ನತ ದರ್ಜೆಗೆ ಏರಿಸ್ತಾ ಇದ್ದಾರೆ. ಒಂದು ಮೆಡಿಕಲ್ ಕಾಲೇಜು ರೆಡಿ ಆಗ್ತಾ ಇದೆ, ಬಿಲ್ಡಿಂಗ್ ಎಲ್ಲ ರೆಡಿ ಆಗ್ತಾ ಇದೆ. Fair enough fair enough but but Diwakar ಅವರೇ ಹೇಳಿ, ನಮ್ಮ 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 ಜೋಯಿಡಾ ತಾಲೂಕಿಂದ ಕಾರವಾರ ಎಷ್ಟು ದೂರ ಆಗುತ್ತೆ?
ಎಸ್ ಮೇಡಮ್. ಹಾಂ ಮೇಡಮ್, ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಇರ್ಬೋದು ಮೇಡಮ್.
ಅರವತ್ತಲ್ಲ, ನೂರ ಹತ್ತು ಕಿಲೋಮೀಟರು
ಕಾರವಾರದಿಂದ ಮೇಡಮ್.
ಕಾರವಾರದಿಂದ ಜೋಯಿಡಾ.
ಹಾಂ, ನೂರ ನೂರ ಇಪ್ಪತ್ತು ನೂರ ಹತ್ತು.
ಜೋಯಿಡಾ ತಾಲೂಕು, ಜೋಯಿಡಾ ತಾಲೂಕು ಗಣೇಶ್ ಗುಡಿ, ನಾನು ಹೇಳ್ತಾ ಇರೋದು ಜಗಲ್ಪೇಟ್ ಗಣೇಶ್ ಗುಡಿ, ನೂರ ಹತ್ತು ಕಿಲೋಮೀಟ್ರು.
ಎಸ್ ಮೇಡಮ್, ಎಸ್ ಮೇಡಮ್, ಆಗ್ತಿದೆ ಮೇಡಮ್. ಎಸ್, ಓಕೆ.
ಹೆಂಗೆ ಬರಬೇಕು? ಅಣ್ಶಿಘಾಟ್ ಮೇಲೆ ಬರಬೇಕು, ಹೌದಾ?
ಅನ್ಸಿ ಅನ್ಸಿ ಘಾಟಲ್ಲಿ ಮೇಡಮ್ ಹಗ್ಲಿಕ್ಕೆ,
ಅಣ್ ಕುಂಬಾರವಾಡ, ಅಣ್ಶಿಘಾಟ್, ಕದ್ರಾ, ಕೈ ಕದ್ರಾ ಮತ್ತು ಕಾರವಾರ.
ಎಸ್ ಮೇಡಮ್, ಅನ್ಸಿ ಘಾಟಲ್ಲಿ ಹಗ್ಲಿಕ್ಕೆ ಹೋಗ್ಲಿಕ್ಕೆ ಭಯ ಆಗುತ್ತೆ ಮೇಡಮ್, ರೋಡ್ ಸರಿ ಇಲ್ಲ ಅಲ್ಲಿ.
ಹಾಂ, ನೀವು ಅಷ್ಟು ದೂರ ಒಬ್ಬ ಸೀರಿಯಸ್ ಪೇಷಂಟ್ನ ನೀವು ಅಷ್ಟು ದೂರ ಕರ್ಕೊಂಡು ಹೋಗೋಕ್ಕಾಗುತ್ತಾ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ?
ಸಾಧ್ಯ ಮೇಡಮ್. ನೀವು ಅನ್ಸಿಘಾಟ್ ನೀವು ಆ ಕಡೆ ಹೇಳ್ತೀವಿ, ನಾವು ಕುಮಟಾ ಕಾರವಾರದಿಂದ ಈ ಕಡೆ ಹೇಳ್ತೀವಿ. ಕುಮಟಾದಿಂದ ಒಂದು ಹಾಸ್ಪಿಟ್ಲ್ ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ನಾವು ಮಂಗಳೂರಿಗೆ ಹೋಗ್ಬೇಕು ಬಿಟ್ರೆ ಮತ್ತೆ ಅವಕಾಶನೇ ಇಲ್ಲ ಮೇಡಮ್ ಇಲ್ಲಿ.
ಹಾಂ, ಎಷ್ಟು ಆಂಬ್ಯುಲೆನ್ಸಲ್ಲಿ ಆಕ್ಸಿಡೆಂಟ್ ಆಗಿಲ್ಲ. ಇಂಥ ಎಮರ್ಜೆನ್ಸಿ ಪೇಷಂಟ್ನ ತಗೊಂಡು ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಆಂಬ್ಯುಲೆನ್ಸಲ್ಲಿರೋ ಡ್ರೈವರು ಮತ್ತು ಪೇಷಂಟ್ಸ್ ಸತ್ತೋಗಿದ್ದಾರೆ.
ಹಂಗಾದ್ರೆ ಇಲ್ಲಿ ತನಕ ಯಾರು ಈ ಪ್ರಶ್ನೆನೇ ಮಾಡಿಲ್ವಾ ಅವ್ರಿಗೆ?
ಹೋಗಿದ್ದಾರೆ ಮೇಡಮ್ ಅಲ್ಲಿ ನಮ್ಮ ಸೀರು
ಶಿರ್ಸಿಯಲ್ಲಿ ಒಂದು
ಈ ಪ್ರಶ್ನೆ ಯಾರು ಮಾಡಿರ್ಲಿಲ್ವಾ?
ಸೀರೂರು ಘಾಟ್ ಸೀರೂರು ಘಾಟಲ್ಲಿ ಹೋಗಿದ್ದಾರೆ
ಶಿರ್ಸಿಯಲ್ಲಿ ಒಂದು ಹಾಸ್ಪಿಟಲ್ ಆಗ್ತಾ ಇದೆ, ಅದೇನು ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲ.
ಅಲ್ಲ ಮ್ಯಾಮ್, ಈಗ ರಸ್ತೆ ವ್ಯವಸ್ಥೆ ಇಲ್ಲ, ಆಸ್ಪತ್ರೆ ವ್ಯವಸ್ಥೆ ಇಲ್ಲ, ನೀವು ಹೇಳ್ದಂಗೆ ಇಲ್ಲಿ ತನಕ ಯಾರು ಪ್ರಶ್ನೆನೇ ಮಾಡಿಲ್ವಾ? ಹಂಗಾದ್ರೆ
ಅಲ್ಲ,
ಮೇಡಮ್.
ಹೊಸ ಪ್ರಶ್ನೆ ಏನಾದ್ರು ಅವ್ರ ಕಿವಿಗೆ ಬಿತ್ತ ಅದಕ್ಕೆ ಈ ತರದ ಉತ್ತರ ಕೊಟ್ರ?
ಪ್ರ
ಬಹುಶಃ ಹೊಸ ಪ್ರಶ್ನೆ ಅಂತ ಕಾಣುತ್ತೆ.
ಇದು ಹಳೆ ಪ್ರಶ್ನೆನೇ, ಭಾಳ ಜನ ಧೈರ್ಯದಿಂದ ಕೇಳಲ್ಲ ಅವ್ರನ್ನ. That is the
ಅಲ್ಲ, ಅವ್ರ ಕಿವಿಗೆ ಹೊಸ ಪ್ರಶ್ನೆನ
ಅಲ್ಲ,
situation.
ಹಂಗಾದ್ರೆ?
ಇಲ್ಲಿ ಪ್ರಜಾ
ಭಾಳ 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 ಬೆರಳೆಣಿಕೆ ಅಷ್ಟೇ ಪ ಪತ್ರಕರ್ತರು ಮಾತ್ರ ಅವರ ವಿರುದ್ಧ ಮಾತನಾಡುವವರು, ಅವರ ವಿರುದ್ಧ ಬರಿ ಬರೆಯುವವರು, ಅವರ ವಿರುದ್ಧ ದನಿ ದನಿ ಎತ್ತುವವರು.
ಇಲ್ಲ ಮೇಡಮ್, ನಾ
ಹ್ಮ್
I am sorry to say this, I am extremely sorry to say this.
ನಾಳೆ ಮೈಕ್ ಹಿಡಿಯೋ ನಾಳೆ ಮೈಕ್ ಹಿಡಿಯೋರು ಅವರೇ madam.
ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಗ್ಗಟ್ಟಿದ್ದಿದ್ರೆ ಇವತ್ತಿಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಒಗ್ಗಟ್ಟಿದ್ದಿದ್ರೆ ಅವತ್ತು ನಾನೇನಾದರೂ ನನ್ನ ನನ್ನ ಎದುರುಗಡೆ ಯಾವುದಾದ್ರೂ ಪತ್ರಕರ್ತರಿಗೆ ಹಿಂಗೆ ಅಂದಿದ್ದಿದ್ರೆ ಕಥೆನೇ ಬೇರೆ ಆಗೋದು ನನ್ನ ಎದುರುಗಡೆ.
ಓಕೆ,
ಬಟ್ I don't know, ನಮ್ಮ ನನ್ನ ಪತ್ರಕರ್ತ ಬಾಂಧವರು ಅಲ್ಲಿದ್ದವರು ಅವ್ರು ನನಗೆ ಸಪೋರ್ಟ್ ಮಾಡಲಿಲ್ಲ,
ಅಂದ್ರೆ ಎಲೆ ಮರಿ ಕೈ ತರ ಬೆಳಿಲೇಬೇಕು ಕೆಲವೊಂದ್ ಕಡೆ ಮೇಡಮ್, ಹಂಗಾಗ್ಬಿಟ್ಟಿದೆ ಅವ್ರ ಪರಿಸ್ಥಿತಿಯಲ್ಲಿ.
ಗೊತ್ತಿಲ್ಲ. because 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 ನಾನೇನಂತಂದರೆ ನನ್ನ ಪರ್ಸ್ನಲ್ ಮ್ಯಾಟರ್ ಅಲ್ಲ ಇದು, ನನ್ನ ಪರ್ಸ್ನಲ್ ವಿಷಯ ಅಲ್ಲ ಇದು, ಇದು ಜನಪರ ಕಾಳಜಿ ಇರುವಂಥ ಒಂದು ವಿಚಾರ.
ಅದ ಹಾ, ಅಂದ್ರೆ ಈಗ ನಾಳೆ ಹೋಗಿ ಅವ್ರ ಮುಖ ನೋಡ್ಬೇಕಲ್ಲ, ನಾಳೆ ಹೋಗಿ ಲೋಗೋ ಹಿಡಿಬೇಕಲ್ಲ, ನೀವು ಅಲ್ಲಿಂದ ಇಲ್ಲಿಗೆ ಬಂದ್ಬಿಡ್ತೀರಿ ರಾಧಾ ಹಿರೇಗೌಡರವರು.
ಕಾರವಾರಲ್ಲಿ ಆಗ್ತಿದೆ, ಹೌದೌದೌದೌದು, ಕಾರವಾರಲ್ಲಿ ಆಗ್ತಾ ಇದೆ ಹಾಸ್ಪಿಟಲ್ ಅಂತ ಇವ್ರು ಸಮಜಾಯಿಷಿ ಇರ್ಬೋದು.
ಹಾ
ಕಾರವಾರಲ್ಲಿ ಆಗ್ತಾ ಇದೆ, ಈಗ ಸಿವಿಲ್ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀವಿ, ಮೆಡಿಕಲ್ ಕಾಲೇಜ್ ಮಾಡ್ತಾ ಇದ್ದೀವಿ ಅಂತ ನೀವು ಹೇಳಿ.
ಹ್ಮ್
ನಾನು ಯಾವ ಊರಿಂದ ಪ್ರಶ್ನೆ ಮಾಡಿದ್ದೇನೆ, ಆ ಊರಿಂದ ಕಾರವಾರ್ಗೆ ಎಷ್ಟು ದೂರ ಇದೆ ಅಂತ.
ಹ್ಮ್ ಹ್ಮ್
ಭೌಗೋಳಿಕವಾಗಿ ದೊಡ್ಡ ತುಂಬ ವಿಸ್ತೀರ್ಣವುಳ್ಳಂತಹ ಒಂದು ಜಿಲ್ಲೆಗೆ ಜಿಲ್ಲೆಗೆ ನೀವು ಘಟ್ಟದ ಮೇಲೆ ಘಟ್ಟದ ಕೆಳಗೆ ಈ ಥರ ಹಾಸ್ಪಿಟಲ್ಗಳು ಮಾಡಬೇಕಾಗತ್ತೆ.
ಪ್ರದೇಶ. ಹ್ಮ್ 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 ಬೇಕು.
Hospital is a basic necessity.
ಹೌದು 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 ಹೌದು.
ಹಾಂ, ಇಲ್ಲೇ ತೋರಿಸ್ತೀನಿ ನೋಡಿ, ಇದು ಜೋಯಿಡಾ ಹಾಸ್ಪಿಟಲ್ದು. ಜೋಯಿಡಾ ಹಾಸ್ಪಿಟಲಲ್ಲಿ ಜೋಯಿಡಾ ಹಾಸ್ಪಿಟಲಲ್ಲಿ ಶಸ್ತ್ರಚಿಕಿತ್ಸಕರು ಮಂಜೂರಿ ಆಗಿರೋದು ಒಂದು, ಆದರೆ ಇನ್ನೂವರೆಗೂ ಅಲ್ಲಿ ಶಸ್ತ್ರಚಿಕಿತ್ಸೆ, ಇದು ಜೋಯಿಡಾ ತಾಲೂಕು ಆಸ್ಪತ್ರೆ, ಶಸ್ತ್ರಚಿಕಿತ್ಸರ ಚಿಕಿತ್ಸಕರು ಅಂದರೆ ಸರ್ಜನ್ಸ್ ಒಬ್ಬರು ಇಲ್ಲ ಇಲ್ಲಿ.
ಹ್ಮ್ ಹೌದು.
So if I am wrong ನೀವು ನನ್ನ ಕರೆಕ್ಟ್ ಮಾಡಿ ಆಯಿತಾ. ನೋಡಿ, ಇದು ಏನು ಅಪಘಾತ ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿ, ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿ ಮೂರು ಜನನ ಮಂಜೂರಿ ಮಾಡಿದ್ದಾರೆ, ಆದರೆ ಇಲ್ಲಿಯವರೆಗೆ ಒಬ್ಬರು ಇಲ್ಲ, ಕಾರ್ಯನಿರತನೂ ಇಲ್ಲ, ಹೊರಗಡೆಯಿಂದನೂ ತರಿಸಿಲ್ಲ. ಅಪಘಾತ ವೈದ್ಯಕೀಯ ಅಧಿಕಾರಿ ಒಬ್ಬರು ಇಲ್ಲ.
ಅದೇ ಹೇಳ್ಕೊಳಕ್ ಆಸ್ಪತ್ರೆ.
ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞರು ತಾಲೂಕಿಗೆ ಒಬ್ಬರಿದ್ದಾರೆ ಅಷ್ಟೇ, ಶಸ್ತ್ರಚಿಕಿತ್ಸಕರು ಒಬ್ಬರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಮಕ್ಕಳ ತಜ್ಞರು ಒಬ್ಬರೂ ಇಲ್ಲ, ಚರ್ಮರೋಗ ತಜ್ಞರು ಒಬ್ಬರೂ ಇಲ್ಲ, ಹಾಂ ಕೀಲು ಮೂಳೆ ತಜ್ಞರು ಒಬ್ಬರೂ ಇಲ್ಲ, ದಂತ ವೈದ್ಯರು ಒಬ್ಬರೂ ಇಲ್ಲ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಇದೀವ ನಾವು?
ಇನ್ನೇನಪ್ಪ ನಿಮ್ಮದು ಇದು hospital, Joida hospital, Joida taluk hospital.
ಅಲ್ಲ, ಅದೇ A I ಯುಗ, ಆ ಯುಗ, ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಇದೀವ ನಾವು?
ಹಾಂ, ಆಮೇಲೆ ಇವ್ರು ಯಾರು ಇಲ್ಲಿವರೆಗೆ ಡಾಕ್ಟರ್ಸ್ಗಳನ್ನು ತಗೊಳ್ಳಲ್ಲ ಇವರು.
ಓಕೆ.